Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಬಳ್ಳಿಗನೋಡು ಗ್ರಾಮದ ಗ್ರಂಥಾಲಯದ ಮೇಲ್ವಿಚಾರಕ ಶಫಿವುಲ್ಲಾ ಕರ್ತವ್ಯ ಲೋಪದ ಮೇಲೆ ತಮ್ಮ ಕರ್ತವ್ಯದಿಂದ ಅಮಾನತುಗೊಂಡಿದ್ದು, ತಾಲೂಕು ಪಂಚಾಯತ್ನ ಇ ಒ ಉತ್ತಮ್ರವರ ವಾಹನ ಚಾಲಕ ಶ್ಯಾಮ್ ಕುಮಾರ್ ಅಮಾನತು ಸರಿಪಡಿಸುವುದಾಗಿ ಐವತ್ತು ಸಾವಿರ ರುಗಳಿಗೆ ಬೇಡಿಕೆ ಇಟ್ಟಿದ್ದು, ನಲವತ್ತು ಸಾವಿರ ರುಗಳನ್ನು ಪಡೆಯುವಾಗ ದಾವಣಗೆರೆ ಲೋಕಾಯುಕ್ತ ಅಧಿಕಾರಿಗಳ ತಂಡ ಎಸ್ ಪಿ ಕೋಲ್ಹಾಪುರೆ ನೇತೃತ್ವದಲ್ಲಿ ದಾಳಿ ನಡೆಸಿ ಬಂಧಿಸಿ ತನಿಖೆಯನ್ನು ಕೈಗೊಂಡಿದ್ದಾರೆ. ನಂತರ ಮಾಧ್ಯಮದೊಂದಿಗೆ ಲೋಕಾಯುಕ್ತ ಎಸ್ ಪಿ ಕೋಲ್ಹಾಪುರೆ ಮಾತನಾಡಿ, ಚಾಲಕ ಶ್ಯಾಮಕುಮಾರ್ ತಾಲೂಕು ಪಂಚಾಯತ್ ಜೀಪ್ನಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕರ್ತವ್ಯ ನಿರ್ವಹಿಸುತ್ತಿದ್ದು, ಇಒ ಬಳಿ ಮಾತನಾಡಿ ಗ್ರಂಥಪಾಲಕನ ಅಮಾನತು ತಿಳಿಸಿಕೊಳ್ಳುವುದಾಗಿ ಆತನಿಂದ ಹಣ ಪಡೆದಿರುವುದು ಸಾಬೀತಾಗಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸ್ ಉಪಾಧೀಕ್ಷಕರಾದ ಕಲಾವತಿ, ಹಾಗೆಯೇ ಪೊಲೀಸ್ ನಿರೀಕ್ಷಕರಾದ ಪ್ರಭು ಸುರೀನಾ, ಗುರು ಬಸವರಾಜ್, ಸರಳ ಸಿಬ್ಬಂದಿಗಳಾದ ಆಂಜನೇಯ, ಕನ್ನಪ್ಪ, ಮಲ್ಲಿಕಾರ್ಜುನ್, ಲಿಂಗೇಶ್, ಧನರಾಜ್, ಮಂಜುನಾಥ್, ಗಿರೀಶ್, ಬಸವರಾಜ್ ಕೋಟಿನಾಯಕ್, ಸಂತೋಷ್ ಬಸವರಾಜ್ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದು ತನಿಖೆಯನ್ನು ಕೈಗೊಂಡಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಆಗಲ್ಲಲ್ಲಪ್ಪ,
ಏನಾರ ಅದಕ್ಕೆ ಒಳ್ಳೆ ಸಲಹೆ ಕೊಡಿ.
ಹಾ,
ಇದ್ರೆ ಕೊಡಿ ನೀವು.
ನಮ್ಮ ಹತ್ರ ಎಲ್ಲಿದೆ ಅದು?
ಒಂದ್ ಎರಡು ಸೆಕೆಂಡ್
ಈಗ ನೋಡಿ, ನಮ್ಮಲ್ಲಿ ಯಾವ್ದು ಹುಟ್ಟು ಹಾಕಕ್ಕಾಗಲ್ಲ.
ಈಗ ನೀವಾಗಿ ಬಂದಿದ್ದೀರಾ, ಅದನ್ನ ರೈಟ್ ಮಾಡಿದೀರಾ,
ನಾವು ಅದನ್ನ ಮಾಡೋದನ್ನ ಪ್ರಾಮಾಣಿಕತೆಯಿಂದ ಮಾಡೋದಷ್ಟೇ ಕೆಲಸ, ಬಟ್ ಹುಟ್ಟು ಹಾಕೊಂಡು ಮಾಡೋಕ್ಕಾಗಲ್ಲ.
ಪ್ರಾಮಾಣಿಕವಾಗಿ ಮಾಡಿ ಸಿಕ್ಕೇ ಸಿಗುತ್ತೆ ಅದು. ಹೌದು ಸರ್,
ಸರ್, ನೀವು ಪ್ರಾಮಾಣಿಕವಾಗಿ ಮಾಡ್ತೀರಿ ಅಂತ ನಮಗೂ ನಂಬಿಕೆ ಇದೆ, ಸಾರ್ವಜನಿಕರಿಗೂ ನಂಬಿಕೆ ಇದೆ.
ಸರಿ,
ಆದ್ರೆ ನಿಮ್ಮ ಪ್ರಾಮಾಣಿಕತೆ ಮಾಡ್ತಕ್ಕಂಥ ಇದು ವರ್ಕ್ ಜಾಸ್ತಿ ಫೋಕಸ್ ಇ ಒ ಮೇಲೆ ಇರ್ಬೇಕು.
ಆಯ್ತು
ಹೌದು ಹೌದು ಸರ್, ಹೌದು
ಆಫೀಸರ್
ಆಯ್ತು,
ಸರ್, ಹೌದು
ಹೇಳ್ದನೆ ಡ್ರೈವರ್ ಇಸ್ಕೊಳಕ್ ಐವತ್ತು ಸಾವಿರ ಗಂಟೆ ಸಾಧ್ಯನೇ ಇಲ್ಲ.
thank you thank you. ನಿಮ್ಮ ಸಲಹೆಯನ್ನು ನಾನು ತಗೊಳ್ತೀನಿ.
ಇದು
ಹಾಂ, ಮಾಡಿ.
ಹೌದು ಹೌದು ಸರ್.
ಸತ್ಯಕ್ಕೆ ದೂರ.
ಅವರು ಲೈಬ್ರರಿಯಲ್ಲಿ ಕೆಲಸ ಮಾಡ್ಬೇಕಂತಂದ್ರೆ ಅವ್ರದ್ದು ಸಂತೆಬೆನ್ನೂರು ಬೆಳಗಿಗೆರೆಯನ್ನು
ಅಲ್ಲ, ಇವ್ರು ಯಾವ ಊರವ್ರು ಸರ್ ಇವರು? ಬೆಳ್ಳಿ ಬೆಳ್ಳಿ.
ಬಳ್ಳಿಗನೋಡು ಗ್ರಾಮ ಪಂಚಾಯತಿ ಲೈಬ್ರರಿಯನ್.
ಲೈಬ್ರರಿನೂ ಅವ್ರೇನೋ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಸಸ್ಪೆಂಡ್ ಮಾಡಿದ್ದಾರೆ ಅವ್ರನ್ನ. ಸಸ್ಪೆಂಡ್ ಮಾಡಿದರೆ ಸಸ್ಪೆಂಡ್ ರಿವೋಕ್ ಮಾಡಿ ಅಂತ ಓಡಾಡ್ತಾ ಇದ್ದಾನೆ. ಅದನ್ನು ಡ್ರೈವರ್ ಕೇಳ್ಕೊಂಡು ನಾನೇನಾದರೂ ಮಾಡ್ತೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಮಾಡ್ತೀನಿ ಅಂತ ಈಗ ನಾಲ್ಕೈದು ದಿವಸದಿಂದ ಬೆನ್ನತ್ತಿದ್ದಾನೆ ಅವನಿಗೆ, ನೀನು ದುಡ್ಡು ತೊಗೊಂಬ ದುಡ್ಡು ತೊಗೊಂಬ.
ಹ್ಞೂ
ಈಗ ಅವನಿಗೆ ನನಗಷ್ಟಾಗಲ್ಲ ಅನ್ನೋದ್ಲ ಐವತ್ತು ಸಾವಿರ ರೂಪಾಯಿ ಆದ್ರೂ ತೊಗೊಂಬ, ಸಾಹೇಬ್ರಿಗೆ ಏನಾದರೂ ಹೇಳಿ ಮಾಡ್ತೀನಿ.
ಹ್ಞೂ ಹ್ಞೂ
ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡಿದ್ದಾನೆ. ಸಾಹೇಬ್ರ ಹತ್ರ ಕೊಡೋಕೆ ಸಾಹೇಬ್ರು ನೀನು ಯಾಕೆ ತಂದಿದ್ದೆ ಅಂತ ಹೇಳ್ಬಿಟ್ಟು ತೊಗೊಂಡಿಲ್ಲ ಅವನು. ಅವನು ಅವನ ಹೆಸರು ಹೇಳಿ ತೊಗೊಂಡು ಇದು ನಾಟಕ.
ಈ ಸಾಹೇಬ್ರೇನಿಲ್ಲ, ಇದ್ರ ಪಾತ್ರ ಈ ಏನಿಲ್ಲ.
ಸಾಹೇಬ್ರದ್ದು ಯಾವುದೂ ಇಲ್ಲ. ನಾನು ಅದೇ ಎಲ್ಲನೂ ರೆಕಾರ್ಡ್ನ ಎಲ್ಲ ಚೆಕ್ ಮಾಡಿ ನೋಡಿದೆ.
ಹ್ಞೂ
ಅವರು ನೀನು ಯಾಕೆ ಅದನ್ನ ಹೇಳ್ತೀಯ, ನಿನ್ನ ನಿನ್ನ ನಿನಗೆ ಯಾರು ಹೇಳಿದವ್ರನ್ನ ಕರ್ಕೊಂಬರಕ್ಕಂತ ಅವ್ನು ಒಳಗಡೆನೂ ಬಿಟ್ಕೊಂಡಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾನು ಇದನ್ನ ತಿಳ್ಕೊಂಡ ಮೇಲೇ ಬರಬೇಕು ಅಂತ
ಇದೇ ಪಕ್ಕ ಅಲ್ಲ, ಇದು ಬರಿಬೋದಲ್ಲ ನಾವು? ನೀವು ಹೇಳಿದ್ದು ಪಕ್ಕ ಅಲ್ಲ
ಇದೇ ಪಕ್ಕ ಅದು ತಿಳ್ಕೊಂಡ್ಮೇಲೆ ನಾನು ಹೇಳ್ತಿರೋದು.
ಸರ್. ಈಗ ಎಲ್ಲ ಕಡೆ ಏನಂತ ಕೇಳಿದ್ರೆ ಇ ಓನೇ ಆಗಿದ್ದಾರೆ ಟ್ರ್ಯಾಪ್.
ಎಫ್ ಐ ಆರ್ ಮಾಡಿದ್ವಿ ನಾವು.
ಹಾಂ
ನಮಗೆ ಯಾವಾಗ ಕಂಪ್ಲೇಂಟ್ ಕೊಡ್ತಾರೆ ಗೊತ್ತಾ, ಈ ಅವ್ರು ಇ ಓದವ್ರು ಕೇಳಿದ್ದಾರೆ, ನಾನು ಅಡ್ಜಸ್ಟ್ ಮಾಡಿ ಹೇಳ್ತೀನಿ ಅಂತಾನೆ ತೊಗೊಂಡು ಬಂದು ನಮ್ಗೆ ಕಂಪ್ಲೇಂಟ್ ಕೊಟ್ಟಿರೋದು.
ಹ್ಞೂ ಹಾಂ ಗೊತ್ತಿರಲ್ಲ, ಗೊತ್ತಿರಲ್ಲ.
ನಮ್ಗೆ ಇ ಓ ಯಾರಿದ್ದಾರೆ, ಆಮೇಲೆ ಇನ್ನೊಬ್ರು ಯಾರಿದ್ದಾರೆ, ಫೋಟೋ ನೋಡಿಲ್ಲ, ಅವ್ರಿಗೆ ಗೊತ್ತಿಲ್ಲ ನಮಗೆ. ಸೊ ಅವ್ರು ಕೇಳಿದ ಮೇಲೆ ತರ್ತಾರಂತ. ಈಗ ನನ್ನ ಹೆಸರು ಹೇಳಿ ನಿಮ್ಮ ಹೆಸರು ಹೇಳಿ ನಾನು ತೊಗೊಳ್ತಾ ಇದ್ದೀನಿ, ಬಟ್ ನಿಮ್ಮದು ಇನ್ವಾಲ್ವ್ಮೆಂಟ್ ಇದೆಯಲ್ಲ ಅನ್ನೋದು ಚೆಕ್ ಮಾಡಬೇಕು.
ಇವನು ಸರ್ಕಾರಿ ನೌಕರನೂ ಏನಲ್ಲ, ಇದು ಹೊರಗುತ್ತಿಗೆ ಆಧಾರದ ಮೇಲೆ ಚಾಲಕನ ತಗೊಂಡ್ರು.
ಹೊರಗುತ್ತಿಗೆ ಈಗ ಅವನು ಸರ್ಕಾರಿ ಕೆಲಸದಲ್ಲಿ ಮಾಡ್ತಾನೆ ಅಂತಂದ್ರೆ ಈಗಿನ ಹದಿನೆಂಟರ ಪ್ರಕಾರ ಅವನು ಕೂಡ ಸರ್ಕಾರಿ ಅಧಿಕಾರಿ ಅಂತಾನೆ ಟ್ರೀಟ್ ಆಗ್ತದೆ.
ಹಾಂ ಹಾಂ
ಇವನ್ ಆ ಸರ್ಕಾರಿ ಸಂಬಳ ತಗೊಳ್ತಾರಲ್ಲ ಅದಾಗ್ತದೆ.
ಹಾಂ ಆಗುತ್ತೆ.
ಅದು ಇವನ್ ಪಂಚಾಯತಿ ಮೆಂಬರ್ ಸಹಿತ ಆಗ್ತಾರೆ.
ಅವನಿಗೆ ಏನು ಕ್ರಮ ಆಗುತ್ತೆ ಈಗ ಅವನಿಗೆ?
ಅರೆಸ್ಟ್ ಮಾಡ್ತೀವಿ.
ಹ್ಞೂ, ಅರೆಸ್ಟ್ ಮಾಡಿ ಆಗುತ್ತೆ.
ಹಾ, ಕಾನೂನು. ನೀವು ಬನ್ನಿ, ಉಪಲೋಕಾಯುಕ್ತರು ಬರ್ತಾ ಇದ್ದಾರೆ, ಅವ್ರ ಮುಂದೆ ಕಂಪ್ಲೇಂಟ್ ಕೊಡಿ. ಅವ್ರು ನಿಮ್ಗೆ ಅಲ್ಲೇ ಪರಿಹಾರ ಕೊಡ್ತಕ್ಕಂಥದ್ದು ಅಲ್ಲೇ ಕೊಡ್ತಾರೆ. ಕೇಸ್ ರಿಜಿಸ್ಟರ್ ಮಾಡಿ ವಿಚಾರಣೆ ಮಾಡ್ಕೊಡ್ಬೇಕಂತಂದ್ರು ಅವ್ರು ಕೊಡ್ತಾರೆ. ಆದಷ್ಟು ನೀವು ಎಲ್ರಿಗೂ ತಿಳಿಸಿ, ದೊಡ್ಡವರೇ ಬರೋದ್ರಿಂದ ಗೌರವಾನ್ವಿತ ಲೋಕಾಯುಕ್ತರ ಉಪಲೋಕಾಯುಕ್ತರು ಬರ್ತಾ ಇದ್ದಾರೆ.
ಯಾವತ್ತು ಬರ್ತದೆ?
ಇಪ್ಪತ್ತೆರಡರಿಂದ ಇಪ್ಪತ್ತಾರವರೆಗೆ, ಅಂದ್ರೆ ಇಪ್ಪತ್ನಾಲ್ಕು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಕಾರ್ಯಕ್ರಮಗಳಿದಾವೆ. ಅದಕ್ಕೆ ನಾವು ಮತ್ತೆ ನಿಮ್ಗೆಲ್ಲ ಪತ್ರಿಕೆದವ್ರಿಗೂ ಹೇಳ್ತೀವಿ, ಈಗ ನಿಮ್ ಜವಾಬ್ದಾರಿ ಪತ್ರಿಕೆದವ್ರು ಅಂತಂದ್ರೆ ಹೆಚ್ಚಿನ ಕಂಪ್ಲೇಂಟ್ಸ್ ಏನಿದೆ ತಗೊಂಡ್ ಬನ್ನಿ, ಅಧಿಕಾರಿಗಳ ವಿರುದ್ಧ ಏನಿದೆ ತಗೊಂಡ್ ಬನ್ನಿ, ತಗೊಂಡ್ ಬನ್ನಿ, ಆಯ್ತಾ?
ಹೆಚ್ಚಿಗೆ ಮೆಸೇಜ್ ಅನ್ನು ನೀವು ನಮಗೆ ಕೊಡ್ತಾ
ಈಗ ನಿಮ್ಗೆ ಏನ್
ಅಲ್ಲ ಸರ್, ಜನಕ್ಕೆ
ಬಂತಂದ್ರ ನಾವು
ಕಷ್ಟ ಆಗ್ತದೆ ಸರ್ಕಾರಿ
ಗೊತ್ತೈತೆ ತಗಂತ.
ವ್ಯಕ್ತಿಗಳ ಅನುಕೂಲ ಆಗುತ್ತೆ.
ಅಧಿಕಾರಿಗಳಿಂದ, ಸರ್ಕಾರಿ ಅಧಿಕಾರಿಗಳಿಂದ ಏನ್ ತೊಂದರೆ ಅನುಭವಿಸ್ತಾ ಇದ್ರಿ ಅಂತ ಹೇಳಿದ್ರೆ ನಮ್ಗೆ ಗೊತ್ತಾಗ್ತದೆ.
ಅಲ್ಲ ಸರ್, ಗೊತ್ತಿರುತ್ತೆ ಜನ.
ಈಗ ನಾವು ಬಂದ್ರೆ ಎಲ್ಲ ಚೆನ್ನಾಗಿದೆ ನೋಡೋದು,
ನಾವ್ ಎಲ್ಲಿ ಹೋಗಿ ಏನ್ ಮಾಡ್ಬೇಕು ಅನ್ನೋ ಗೊತ್ತಾಗಲ್ಲ ಸರ್. ಈಗ ಒಂದನೇ ಮನೆ ಗೊತ್ತಿರುತ್ತೆ, ಎರಡನೇ ಮನೆಗೆ ಹೋಗಿ ಮೆಟ್ಲಿಟ್ಟು ಹೋಗೋದು ಗೊತ್ತಿರೋದಿಲ್ಲ ನಮಗೆ.
ಈಗ ಲೋಕಾಯುಕ್ತ ಬಂದು ಕಂಪ್ಲೇಂಟ್ ಕೊಡಿ.
ಈಗ ದಿನನಿತ್ಯ ನಡೀತಾ ಇರ್ತದೆ ಬೇಕಾದಷ್ಟು.
ಆದ್ರ ಒಂದೇನಂತ ಹೇಳಿದ್ರೆ ನೀವು ನಾವು ಕಂಪ್ಲೇಂಟ್ಗೆ ತಿಂಗಳ ಮೀಟಿಂಗ್ ನಡೆಸ್ತೀವಲ್ಲ, ಯಾರು ಬರೋದೇ ಇಲ್ಲ, ಕಂಪ್ಲೇಂಟ್ ಕೊಡೋದು.
ಅದೇ ಗೊತ್ತಿರಲ್ಲ ಸರ್ ಇದು.
ಭ್ರಷ್ಟಾಚಾರನೇ ಇಡೀ ದೇಶನೇ ತಾಂಡವಾಡ್ತದೆ ಸರ್. ಬಟ್ ಅದನ್ನ ಯಾರು ಗಮನಿಸಲ್ಲ. ಬಟ್ ಈಗ ಎಚ್ಚೆತ್ಕೊತಿದ್ದಾರೆ ಜನ.
ಬನ್ನಿ ಹೇಳ್ಬೇಕು. ಯಾಕಂದ್ರೆ ಸರ್ವ ಸರ್ಕಾರಿ ಅಧಿಕಾರಿಗಳಂದ್ರೆ ಏನ್ ಅವ್ರು ತಿಳಿದಂಗೆ ಮಾಡಕ್ಕಾಗಂಗಿಲ್ಲ, ಕಾನೂನು ನಿಯಮಗಳ ಅಡಿಯಲ್ಲೇ ಮಾಡ್ಬೇಕು.
ಇಲ್ಲ,
ನಾನು ಕೂಡ ನನ್ನ ನಿಯಮ ಅಡಿಯಲ್ಲೇ ಮಾಡ್ಬೇಕು, ನನಗೆ ತಿಳಿದಂಗೆ ಮಾಡಕ್ ಬರಂಗಿಲ್ಲ.
ಹೌದೌದು
ಸೊ ಏನ್ ತಪ್ಪಿದ್ರೆ ನೀವು ಕೊಡಿ
ಹೌದೌದು.
ಕೊಡಿ, ಸುಮ್ ಸುಮ್ನೆ ಅರೇಂಜ್ಮೆಂಟ್ ಮಾಡಕ್ ಹೋಗ್ಬೇಡಿ.
ಇಲ್ಲ ಇಲ್ಲ ಇಲ್ಲ,
ಯಾರಿಗೂ ತಪ್ಪಿದೆ ಅಂತ ಸರಿ ಮಾಡ್ಕೊಂಡು ಯಾರು ಈಗ ನಾನು ತಪ್ಪಿದೆ ನಾವು ತೆಗೆದು ಹಾಕಿ ಒಳ್ಳೆಯವ್ರನ್ನ ತಂದು ಹಾಕೋಣ, ಚೆನ್ನಾಗಿ ಮಾಡ್ಕೊಳ್ಳೋಣ.
ಅವರು ಸರ್ವಾಧಿಕಾರಿ ಧೋರಣೆನೆ ಮಾಡ್ತಾ ಇರೋದು ಇವರು.
ತಪ್ಪಿದ್ದವ್ರು ಶಿಕ್ಷೆ ಆಗ್ಲಿ. ಮತ್ ಆ
ಸರ್ವಾಧಿಕಾರಿ ಧೋರಣೆ, ಯಾರಿಗೂ ಒಂದು ರೆಸ್ಪೆಕ್ಟ್ ಇಲ್ಲ. ಆ ರೀತಿ ಇವೆ ನಡ್ಕೊಂತ ಇರೋದು. ಅವ್ರಿಗೆ ಮನ್ಸಿಗೆ ಹೆಂಗ್ ತಿಳಿಯುತ್ತೋ ಹಂಗ್ ಒಬೆ ಮಾಡ್ತಾ ಇದಾರೆ ಅವರು.
ಅಂತ ಅಂತ ನಮ್ ಗಮನಕ್ಕೆ ತನ್ನಿ ನೀವು
ನಮಗ ಅನ್ಸಿದ್ದು ಸಹ
ಅವರು
ಯಾರದಾದ್ರು.
ಅಲ್ಲ ಸರ್, ನಮಗನ್ಸಿದ್ದು ಹಾಲು ಕುಡಿತಿದ್ವಿ ನಾವು.
ಯಾವುದೇ ಇದಿಲ್ಲ.
ಇವಾಗ ರೇಡ್ ಆಗ್ಬಿಟ್ಟಿದ್ರೆ ಅವನು ಅಮಾಯಕ ಅವನು. ಇವಾಗ ಕಡೆ ಅವ್ರ ಇನ್ಫ್ಲುಯೆನ್ಸ್ ಇಲ್ಲಲ್ಲ, ಅವ್ನು ಮಾಡಕ್ ಸಾಧ್ಯ ಇಲ್ಲ.
ಹೌದು, ಅವ್ನ್ ಡ್ರೈವರ್ ಅಮಾಯಕ, ಇವರು ಅವನ್ನ ಇದು ಮಾಡ್ತಾ ಇದಾರಲ್ಲ.
ಆದ್ರೂ ನಮಗೆ ಡ್ರೈವರ್ ಅಮಾಯಕ.
ಈಗ ಅದೇ ಬೇಕು.
ಆದ್ರೆ ಏನೋ ಅದೇ ಇವ್ ಫಿಂಗರ್ ಪ್ರಿಂಟ್ಸ್ ಇದರಿಂದ ಕಡೆಯಿಂದ ಅದು ನಮಗೆ ನೋವಾಗಿರೋದೇನು ಅಂದ್ರೆ, ಯಾರು ಈ ದೊಡ್ಡರ ಹೆಸರು ಎಣ್ಕೊಂಡು ಐವತ್ತು ಸಾವಿರ ಗಟ್ಟಲೆ ಮುಟ್ಟಾಕು ಅಂದ್ರೆ ಡ್ರೈವರಿಗೆ ಅಷ್ಟು ಧೈರ್ಯ ಬರಲ್ಲ ಸರ್.
ಹಾ, ಅದೇ ಅದೇ ಬಂದಿರು.